ಕನ್ನಡ ಪ್ರಬಂಧ ಪರಿಸರ ಸಂರಕ್ಷಣೆ. ಪೀಠಿಕೆ. ಪರಿಸರವು ಮಾನವನ ಮತ್ತು ಪ್ರಾಣಿ ಪಕ್ಷಿಗಳ ಅಸ್ತಿತ್ವಕ್ಕಾಗಿ ಅತ್ಯಗತ್ಯವಾದ ಅಂಶವಾಗಿದೆ. ಪ್ರಕೃತಿಯ ಸ್ವಾಭಾವಿಕ ಸ್ಥಿತಿಯಲ್ಲಿರುವ ಹವಾಮಾನ, ನೀರು, ಮಣ್ಣು, ಗಾಳಿ ಇತ್ಯಾದಿಗಳನ್ನು ನಾವು ಪರಿಸರವೆಂದು ಕರೆಯುತ್ತೇವೆ. ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಪರಿಸರದ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದ ಪರಿಸರ ಸಂರಕ್ಷಣೆ ನಮ್ಮ ಪ್ರಾಥಮಿಕ ಕರ್ತವ್ಯವಾಗಿದೆ. ವಿಷಯ ವಿಸ್ತರಣೆ. ಪರಿಸರವು ಮಾನವನ ಆರೋಗ್ಯ, ಆಹಾರ ಮತ್ತು ನಿರ್ವಹಣೆಗೆ ಮುಖ್ಯ ಪಾತ್ರ ವಹಿಸುತ್ತದೆ. ಅದು ಪ್ರಾಣಿಗಳಿಗೆ ಆಶ್ರಯ, ಆಹಾರ ಮತ್ತು ರಕ್ಷಣೆ ನೀಡುತ್ತದೆ. ಆದರೆ ನಿರಂತರವಾಗಿ ನಡೆಯುತ್ತಿರುವ ಮಾನವನ ಚಟುವಟಿಕೆಗಳು ಪರಿಸರವನ್ನು ಹಾನಿ ಮಾಡುತ್ತಿವೆ. ಕಲ್ಲಿದ್ದಲು ದಹನ, ಅರಣ್ಯನಾಶ, ಹೆಚ್ಚುತ್ತಿರುವ ಕಸದ ಪ್ರಮಾಣ ಮತ್ತು ರಾಸಾಯನಿಕ ಬಳಕೆ ಪರಿಸರಕ್ಕೆ ವಿಷಕಾರಿ ಪರಿಣಾಮಗಳನ್ನು ಉಂಟು ಮಾಡುತ್ತಿವೆ. ಪರಿಸರ ಹಾನಿಯ ಪರಿಣಾಮಗಳು. ಪರಿಸರದ ನಾಶದಿಂದಾಗಿ ಹಲವು ಸಮಸ್ಯೆಗಳು ಉಂಟಾಗುತ್ತವೆ. 1, ಹವಾಮಾನ ಬದಲಾವಣೆ, ಗ್ಲೋಬಲ್ ವಾರ್ಮಿಂಗ್ ಮತ್ತು ತಾಪಮಾನ ವೃದ್ಧಿ. 2, ಜಲದ ಕೊರತೆ, ನದಿಗಳು ಮತ್ತು ಜಲಾಶಯಗಳು ಒಣಗುವುದು. 3, ಅರಣ್ಯನಾಶ, ವನ್ಯಜೀವಿಗಳಿಗೆ ಆಶ್ರಯದ ಕೊರತೆ. 4, ಪ್ರಾದೇಶಿಕ ತಾಪಮಾನಗಳ ವ್ಯತ್ಯಾಸ, ಭೂಮಿಯ ಗಾಳಿಯ ಗುಣಾತ್ಮಕತೆಯು ಕಡಿಮೆಯಾಗುವುದು. ಪರಿಸರ ಸಂರಕ್ಷಣಾ ಮಾರ್ಗಗಳು. ಪರಿಸರ ಸಂರಕ್ಷಣೆಗಾಗಿ ಕೆಳಗಿನ ಕ್ರಮಗಳನ್ನು ಕೈಗೊಳ್ಳಬಹುದು. 1, ಅರಣ್ಯ ಸಂರಕ್ಷಣೆ, ಹೊಸ ಗಿಡಗಳನ್ನು ನೆಡುವುದು ಮತ್ತು ಅರಣ್ಯಗಳನ್ನು ನಾಶ ಮಾಡದಿರುವುದು. 2, ಜಲ ಸಂರಕ್ಷಣೆ, ನೀರಿನ ಸಮರ್ಥ ಬಳಕೆ ಮತ್ತು ಕಸುಬಿನ ನೀರನ್ನು ಶುದ್ಧೀಕರಿಸುವುದು. 3, ಪುನರುಪಯೋಗ ಮತ್ತು ಪುನಃ ಚಕ್ರಣ, ಕಸದ ಉತ್ಪಾದನೆ ಕಡಿಮೆ ಮಾಡುವುದು ಮತ್ತು ಪುನಃ ಬಳಕೆ ಸಾಧನಗಳ ಕಡೆಗೆ ತಿರುಗುವುದು. 4, ಶಕ್ತಿಯ ಉಳಿತಾಯ, ಸೂರ್ಯಶಕ್ತಿ ಮತ್ತು ವಿಂಡ್ ಎನರ್ಜಿಯಂತಹ ನವೀಕರಿಸಲ್ಪಟ್ಟ ಶಕ್ತಿಯ ಬಳಕೆ. ಉಪಸಂಹಾರ. ಪರಿಸರ ಸಂರಕ್ಷಣೆ ನಮ್ಮ ಜವಾಬ್ದಾರಿಯಾಗಿದೆ. ಪರಿಸರದ ಸಮತೋಲನವನ್ನು ಕಾಪಾಡುವುದು ಮತ್ತು ಮುಂದಿನ ಪೀಳಿಗೆಗೆ ಆರೋಗ್ಯಕರ ಜಗತ್ತನ್ನು ನೀಡುವುದು ಮಾನವನ ಕರ್ತವ್ಯವಾಗಿದೆ. ಪರಿಸರ ಉಳಿಸಿದರೆ ಮಾತ್ರ ನಾವು ಉಳಿಯುತ್ತೇವೆ ಎಂಬ ಮಾತನ್ನು ನಮಗೆ ಸದಾ ಸ್ಮರಣೆಯಾಗಿರಲಿ. ಅಷ್ಟೇ ಅಲ್ಲ, ಪ್ರತಿ ವ್ಯಕ್ತಿಯ ಶ್ರಮ ಮಾತ್ರ ನಮ್ಮ ಭೂಮಿಯನ್ನು ಹಸಿರಾಗಿಸಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.